ವೀಕ್ಷಕರೇ, ನಾವು ಮಾಡುವ ದಾನ ನಮಗೆ ಪುಣ್ಯ ತಂದು ಕೊಡುತ್ತದೆ ಎಂದು ನಾವು ನಂಬಿದ್ದೇವೆ. ಆದರೆ ನೀವು ಮಾಡುವ ದಾನವೇ ನಿಮ್ಮ ಸರ್ವನಾಶಕ್ಕೆ ಕಾರಣವಾಗಬಹುದು ಎಂದರೆ ನೀವು ನಂಬುತ್ತೀರಾ? ಹೌದು, ಗರುಡ ಪುರಾಣಗಳ ಪ್ರಕಾರ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡುವ ಕೆಲವು ದಾನಗಳು ನಮ್ಮನ್ನ ಪಾಪದ ಕೂಪಕ್ಕೆ ತಳ್ಳುತ್ತವೆ. ಇಂದು ನಾವು ಅಂತಹ 3 ವಸ್ತುಗಳ ಬಗ್ಗೆ ತಿಳಿಯೋಣ. ಅವನ್ನ ದಾನ ಮಾಡಿದರೆ ಪುಣ್ಯದ ಬದಲು ಶಾಪವೇ ಸಿಗುತ್ತದೆ. ಇದಕ್ಕೆ ಸಾಕ್ಷಿಯಾಗಿ ತನ್ನ ಒಂದೇ ಒಂದು ತಪ್ಪಾದ ದಾನದಿಂದ ಚಕ್ರವರ್ತಿಯಾಗಿದ್ದವನು ಒಂದು ಸಗಣಿ ಹುಳುವಾಗಿ ಹುಟ್ಟಿದ ಕಥೆಯನ್ನ ನಿಮಗೆ ಹೇಳುತ್ತೇವೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತದೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಮೊದಲ ಬಾರಿ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ಖಡಕ್ ಸ್ಟೋರಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರೆಯಬೇಡಿ. ವೀಕ್ಷಕರೇ, ಅವಂತಿ ದೇಶದಲ್ಲಿ ಧರ್ಮಸೇನ ಎಂಬ ಒಬ್ಬ ಮಹಾರಾಜ ಆಳುತ್ತಿದ್ದ. ಅವನ ದಾನಶೂರತೆಗೆ ಇಡೀ ರಾಜ್ಯವೇ ತಲೆಬಾಗಿತ್ತು. ಪ್ರತಿದಿನ ದಾನ ಮಾಡದೆ ಅವನು ನೀರನ್ನೂ ಕುಡಿಯುತ್ತಿರಲಿಲ್ಲ. ಆದರೆ ಅವನಲ್ಲೊಂದು ವಿಚಿತ್ರ ನಿಯಮವಿತ್ತು. ಸೂರ್ಯಾಸ್ತದ ನಂತರ ಯಾರಿಗೂ ದಾನ ಮಾಡುತ್ತಿರಲಿಲ್ಲ. ಹಾಗಾದರೆ ಇಷ್ಟೊಂದು ಧರ್ಮಾತ್ಮನಾದ ರಾಜನಿಗೆ ಇಂತಹ ದುರ್ಗತಿ ಬರಲು ಕಾರಣವಾದ ಆ ಒಂದು ತಪ್ಪು ದಾನ ಯಾವುದು? ಕತೆ ಮುಂದುವರಿಯುತ್ತಿದ್ದಂತೆ ನಿಮಗೆ ತಿಳಿಯುತ್ತದೆ. ಒಂದು ದಿನ ಒಬ್ಬ ಬಡ ಬ್ರಾಹ್ಮಣನು ಬಹಳ ದೂರದಿಂದ ರಾಜನಲ್ಲಿ ದಾನ ಕೇಳಲು ಬರುತ್ತಾನೆ. ಆದರೆ ಅವನು ಅರಮನೆ ತಲುಪುವಷ್ಟರಲ್ಲಿ ಸೂರ್ಯ ಮುಳುಗಿ ಹೋಗಿರುತ್ತದೆ. ರಾಜ ಧರ್ಮಸೇನ, ನಾಳೆ ಬಾ, ನಿನಗೆ ಇಂದಿನ ಮತ್ತು ನಾಳೆಯ ಪಾಲು ಎರಡನ್ನ ಸೇರಿಸಿ ಕೊಡುತ್ತೇನೆ ಎನ್ನುತ್ತಾನೆ. ಆದರೆ ಬ್ರಾಹ್ಮಣನು, ಮಹಾರಾಜ, ನಾನು ನಾಳೆಯವರೆಗೂ ಕಾಯಲಾರೆ, ದಯವಿಟ್ಟು ಹಿಂದೆ ಏನಾದರೂ ದಾನ ಮಾಡಿ ಎಂದು ಹಠ ಹಿಡಿಯುತ್ತಾನೆ. ಅವನ ಹಠದಿಂದ ರಾಜನಿಗೆ ಸಿಟ್ಟು ನೆತ್ತಿಗೇರಿತ್ತು. ಅಕ್ಕಪಕ್ಕ ನೋಡಿದಾಗ ಅವನಿಗೆ ಕುದುರೆಯ ಸಗಣಿ ಕಾಣಿಸಿತು. ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಏನಾಗಬಹುದು ಎಂಬುದಕ್ಕೆ ಈ ಕಥೆಯೇ ಸಾಕ್ಷಿ. ರಾಜ ಮಾಡಿದ ಆ ಅವಮಾನಕರ ದಾನ ಅವನ ಭವಿಷ್ಯವನ್ನೇ ಹೇಗೆ ಕತ್ತಲಾಯಿಸಿತು ಅಂತ ನೋಡಿ. ಕೋಪದಲ್ಲಿದ್ದ ರಾಜ ಆ ಸಗಣಿಯನ್ನ ಕೈಯಲ್ಲಿ ತೆಗೆದುಕೊಂಡು ಬ್ರಾಹ್ಮಣನ ಕಮಂಡಲಕ್ಕೆ ಹಾಕಿ, ತೆಗೆದುಕೋ, ಇದೇ ಇವತ್ತಿನ ನನ್ನ ದಾನ ಎಂದು ಹೇಳುತ್ತಾನೆ. ಆ ಬ್ರಾಹ್ಮಣನಿಗೆ ಬೇಸರವಾದರೂ ಅದನ್ನ ಸ್ವೀಕರಿಸಿ ಮೌನವಾಗಿ ತನ್ನ ಮನೆಗೆ ಹಿಂತಿರುಗುತ್ತಾನೆ. ಮನೆಗೆ ಬಂದ ಬ್ರಾಹ್ಮಣ ಆ ಸಗಣಿಯನ್ನ ಏನು ಮಾಡುವುದೆಂದು ತಿಳಿಯದೆ ಮನೆಯ ಮುಂದೆ ಒಂದು ಕಡೆ ಇಡುತ್ತಾನೆ. ಆದರೆ ಅಲ್ಲಿಂದಲೇ ಅಸಲಿ ಕತೆ ಶುರುವಾಗುತ್ತದೆ. ದಾನ ಮಾಡಿದ ವಸ್ತುವಿನ ಫಲ 1000 ಪಟ್ಟು ಹೆಚ್ಚಾಗಿ ದಾನ ಮಾಡಿದವನಿಗೆ ವಾಪಸ್ ಬರುತ್ತದೆ ಎಂಬ ನಿಯಮದಂತೆ ಆ ಸಗಣಿ ದಿನೇ ದಿನೇ ಬೆಳೆದು ಒಂದು ದೊಡ್ಡ ಪರ್ವತದಂತಾಯಿತು. ಆದರೆ ಬ್ರಾಹ್ಮಣನ ಮನೆಯ ಮುಂದಿದ್ದ ಆ ಸಗಣಿ ರಾಶಿಯನ್ನ ತಿನ್ನಬೇಕಾದ ಕರ್ಮ ರಾಜನಿಗೆ ಹೇಗೆ ಬಂತು? ಇದರ ಹಿಂದಿದೆ ಒಂದು ದೊಡ್ಡ ರಹಸ್ಯ. ವರ್ಷಗಳು ಕಳೆದವು. ಒಂದು ದಿನ ರಾಜ ಬೇಟೆಗಾಗಿ ಕಾಡಿಗೆ ಹೋಗಿ ದಾರಿ ತಪ್ಪಿ ಅದೇ ಬ್ರಾಹ್ಮಣನ ಮನೆಗೆ ಬರುತ್ತಾನೆ. ಮನೆಯ ಮುಂದೆ ಪರ್ವತದಂತೆ ಬೆಳೆದು ನಿಂತಿದ್ದ ಸಗಣಿ ಕುಪ್ಪೆಯನ್ನ ನೋಡಿ ಆಶ್ಚರ್ಯದಿಂದ, ಮಹಾತ್ಮರೇ, ಇಷ್ಟು ದೊಡ್ಡ ಸಗಣಿ ರಾಶಿ ಹೇಗೆ ಬಂದಿತು ಎಂದು ಕೇಳುತ್ತಾನೆ. ಆಗ ಬ್ರಾಹ್ಮಣನು 20 ವರ್ಷಗಳ ಹಿಂದೆ ನಡೆದ ಸಂಪೂರ್ಣ ಘಟನೆಯನ್ನ ವಿವರಿಸುತ್ತಾನೆ ಮತ್ತು ರಾಜನೇ ದಾನ ಮಾಡಿದ ಈ ಸಗಣಿಯ ಫಲವನ್ನ ರಾಜನೇ ಬಂದು ತಿಂದು ಮುಗಿಸಬೇಕು ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ರಾಜನಿಗೆ ತಾನು ಮಾಡಿದ ತಪ್ಪು ಅರಿವಾಗಿ ಗಡಗಡನೆ ನಡುಗಲು ಆರಂಭಿಸುತ್ತಾನೆ. ಮಹಾತ್ಮರೇ, ನನ್ನನ್ನ ಕ್ಷಮಿಸಿ, ಆ ದುಷ್ಟ ರಾಜ ನಾನೇ, ಆ ಪಾಪದಿಂದ ಪಾರಾಗಲು ದಾರಿ ಹೇಳಿ ಎಂದು ಬ್ರಾಹ್ಮಣನ ಕಾಲು ಹಿಡಿದು ಬೇಡಿಕೊಳ್ಳುತ್ತಾನೆ. ಇಷ್ಟು ದೊಡ್ಡ ಸಗಣಿ ಪರ್ವತವನ್ನ ತಿನ್ನುವುದರಿಂದ ಪಾರಾಗಲು ಬ್ರಾಹ್ಮಣನು ರಾಜನಿಗೆ ಒಂದು ವಿಚಿತ್ರವಾದ ಉಪಾಯವನ್ನ ಹೇಳುತ್ತಾನೆ. ಆ ಉಪಾಯ ಕೇಳಿದರೆ ನೀವು ನಿಜಕ್ಕೂ ಆಶ್ಚರ್ಯ ಪಡುತ್ತೀರಿ. ಬ್ರಾಹ್ಮಣ ಹೇಳುತ್ತಾನೆ, ಮಹಾರಾಜ, ನಿನ್ನನ್ನು ಈ ರಾಜ್ಯದ ಜನರು ಎಷ್ಟು ನಿಂದಿಸುತ್ತಾರೋ ಅಷ್ಟು ಸಗಣಿ ಕುಪ್ಪೆ ಕಡಿಮೆಯಾಗುತ್ತದೆ. ಅದಕ್ಕಾಗಿ ನೀನು ನಿನ್ನ ರಾಜ ಪುರೋಹಿತರ ಮಗಳನ್ನ ಬಲವಂತವಾಗಿ ಅರಮನೆಗೆ ಕರೆತರುವ ನಾಟಕ ಮಾಡು. ಆಗ ಜನರೆಲ್ಲರೂ ನಿನ್ನನ್ನ ದೂರುತ್ತಾರೆ. ರಾಜನು ಅದೇ ರೀತಿ ಮಾಡುತ್ತಾನೆ. ಅವನನ್ನ ರಾಜ್ಯದ ಜನರೆಲ್ಲರೂ ದುಷ್ಟ ಪಾಪಿ ಎಂದು ಬೈಯಲು ಶುರು ಮಾಡುತ್ತಾರೆ. ಜನರ ಬೈಗುಳಗಳು ಹೆಚ್ಚಾದಂತೆ ಬ್ರಾಹ್ಮಣನ ಮನೆಯ ಮುಂದಿದ್ದ ಸಗಣಿ ರಾಶಿ ಕರಗುತ್ತಾ ಬಂದು ಕೊನೆಗೆ ರಾಜ ದಾನ ಮಾಡಿದಷ್ಟು ಸಣ್ಣ ಪ್ರಮಾಣದಲ್ಲಿ ಮಾತ್ರ ಉಳಿಯುತ್ತದೆ. ಆದರೆ ಆ ಉಳಿದ ಸಗಣಿಯನ್ನ ರಾಜನೇ ತಿನ್ನಬೇಕಿತ್ತು. ಮನುಷ್ಯನಾಗಿ ನಾನು ಇದನ್ನ ತಿನ್ನಲಾರೆ, ಮುಂದಿನ ಜನ್ಮದಲ್ಲಾದರೂ ಸರಿ ನಾನೇ ಇದನ್ನ ತಿಂದು ಮುಗಿಸುತ್ತೇನೆ ಎಂದು ರಾಜ ನಿರ್ಧರಿಸುತ್ತಾನೆ. ಕಾಲಾನಂತರ ರಾಜ ಮರಣ ಹೊಂದಿದಾಗ ಅವನು ಸಗಣಿ ತಿನ್ನುವ ಜೀರುಂಡೆಯಾಗಿ, ಅಂದರೆ ಸಗಣಿ ಹುಳುವಾಗಿ ಹುಟ್ಟುತ್ತಾನೆ. ತಾನು ದಾನ ಮಾಡಿದ್ದ ಆ ಸಗಣಿಯನ್ನ ತಿಂದು ತನ್ನ ಪಾಪದಿಂದ ಮುಕ್ತಿ ಹೊಂದುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕಥೆಯನ್ನ ಸ್ವತಃ ಶಿವನೇ ಪಾರ್ವತಿಗೆ ಹೇಳುತ್ತಾನೆ. ಈ ಕಥೆಯಿಂದ ನಾವು ತಿಳಿಯಬೇಕಾದ ಮೂರು ಪ್ರಮುಖ ಅಂಶಗಳಿವೆ. ಗರುಡ ಪುರಾಣದ ಪ್ರಕಾರ ಈ ಮೂರು ವಸ್ತುಗಳನ್ನ ಅಥವಾ ಈ ಮೂರು ರೀತಿಯಲ್ಲಿ ಎಂದಿಗೂ ದಾನ ಮಾಡಬಾರದು. ಉಪಯೋಗಕ್ಕೆ ಬಾರದ ವಸ್ತುಗಳ ದಾನ, ಅಳಸಿದ ಆಹಾರ, ಹರಿದ ಬಟ್ಟೆ, ಹಾಲು ಕೊಡದ ಮುದಿ ಹಸು ಅಥವಾ ಬೇರೆಯವರಿಗೆ ಯಾವುದೇ ರೀತಿಯಲ್ಲಿ ಉಪಯೋಗಕ್ಕೆ ಬಾರದ ವಸ್ತುಗಳನ್ನ ದಾನ ಮಾಡಿದರೆ ಅದರ ಫಲ ನಮಗೆ ಪಾಪದ ರೂಪದಲ್ಲಿ ಸಿಗುತ್ತದೆ. ದಾನ ಮಾಡಿದ ವಸ್ತು ಸ್ವೀಕರಿಸಿದವರಿಗೆ ಉಪಯೋಗವಾಗಬೇಕು. ದುಷ್ಟಬುದ್ಧಿಯಿಂದ ಮಾಡುವ ದಾನ ಬೇರೆಯವರಿಗೆ ಕೆಟ್ಟದ್ದಾಗಲಿ, ಅವರು ಅವಮಾನ ಪಡಲಿ ಎಂಬ ಕೆಟ್ಟ ಆಲೋಚನೆಯಿಂದ ಮಾಡುವ ದಾನವು ಮಹಾಪಾಪಕ್ಕೆ ಕಾರಣವಾಗುತ್ತದೆ. ಮನಸ್ಸು ಶುದ್ಧವಾಗಿರಬೇಕು. ರಾಜ ಧರ್ಮಸೇನ ಮಾಡಿದಂತೆ ಕೋಪದಲ್ಲಿ ಅಥವಾ ಅಸಡ್ಡೆಯಿಂದ ಏನನ್ನಾದರೂ ದಾನ ಮಾಡಿದರೆ ಅದು ಪುಣ್ಯದ ಬದಲು ಶಾಪವಾಗಿ ಪರಿಣಮಿಸುತ್ತದೆ. ದಾನವನ್ನ ಯಾವಾಗಲೂ ಶಾಂತ ಮತ್ತು ಸಂತೋಷ ಮನಸ್ಸಿನಿಂದ ಮಾಡಬೇಕು.
ವೀಕ್ಷಕರೇ, ದಾನದ ಹಿಂದಿರುವ ಈ ರಹಸ್ಯ ನಿಮಗೆ ಇಷ್ಟವಾಯಿತೆ? ಆಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದರಿಂದ ಅವರಿಗೂ ಈ ಅಮೂಲ್ಯ ಮಾಹಿತಿ ತಲುಪುತ್ತದೆ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಾನ ಮಾಡುವಾಗ ನಾವು ಏನನ್ನೆಲ್ಲ ಗಮನದಲ್ಲಿಟ್ಟುಕೊಳ್ಳಬೇಕು? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇಂತಹ ಮತ್ತಷ್ಟು ಪೌರಾಣಿಕ, ಆಧ್ಯಾತ್ಮಿಕ ಮತ್ತು ಆಸಕ್ತಿದಾಯಕ ಕಥೆಗಳಿಗಾಗಿ KADAK STORY Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನ ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗುತ್ತೇನೆ.